Hi friends, welcome to Wonders for You Kannada. Friends, ಈ ವಿಡಿಯೋದಲ್ಲಿ top five body builders police ಆಫೀಸರ್ಸ್ಗಳ ಬಗ್ಗೆ ತಿಳಿದುಕೊಳ್ಳೋಣ. ಫ್ರೆಂಡ್ಸ್, ಈ ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿ ಇರುತ್ತದೆ, ಹಾಗಾಗಿ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಪೊಲೀಸ್ ಆಫೀಸರ್ಸ್ಗಳನ್ನು ರಿಯಲ್ ಹೀರೋಸ್ ಅಂತ ಕರೀತಾರೆ. ಯಾಕಂದರೆ ನಮ್ಮ ಸುತ್ತಮುತ್ತಲಿನಲ್ಲಿ ಏನೇ ಸಮಸ್ಯೆ ಇದ್ದರೂ, ಸಮಾಜದ ವಿರುದ್ಧ ಕೆಟ್ಟ ಘಟನೆಗಳಿದ್ದರೂ ಅದರ ವಿರುದ್ಧ ಹೋರಾಡಿ ಅವರು ಅದನ್ನು ಬಗೆಹರಿಸ್ತಾರೆ. ಹಾಗಾಗಿ ಪೊಲೀಸ್ ಆಫೀಸರ್ಸ್ನ ರಿಯಲ್ ಹೀರೋಸ್ ಅಂತ ಕರಿತೀವಿ. ಮೊದಲ ಆದ್ಯತೆ ನಮ್ಮ ಭಾರತೀಯ ಸೈನಿಕರಿಗೆ ಇದ್ದರೆ ಎರಡನೆಯದು ಪೊಲೀಸ್ ಆಫೀಸರ್ಸ್ಗಳಿಗೆ ಇದೆ. ಈಗ ಪೊಲೀಸ್ ಅಂದ ಮೇಲೆ ಅವರು ತಮ್ಮ ದೇಹವನ್ನು ಗಟ್ಟುಮುಟ್ಟಾಗಿ ಇಟ್ಟುಕೊಳ್ಳಬೇಕು. ಹಾಗಾಗಿ ಕೆಲವೊಂದಿಷ್ಟು ಆಫೀಸರ್ಸ್ಗಳು ತಮ್ಮ ದೇಹವನ್ನು ಗಟ್ಟಿಮುಟ್ಟಾಗಿ ಇಟ್ಟುಕೊಂಡಿದ್ದಾರೆ. ಅಂಥ ಆಫೀಸರ್ಸ್ಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ನಂಬರ್ ಒನ್, ಕಿಶೋರ್ ದಾಂಗೆ. ಇವರು ಮಹಾರಾಷ್ಟ್ರದ ಪೊಲೀಸ್ ಆಫೀಸರ್. ನಾವು ಎಷ್ಟೋ ಜನ ಪೊಲೀಸ್ ಆಫೀಸರ್ಸ್ನ ನೋಡಿದಾಗ ಅವರು ಯಾಕೆ ಫಿಟ್ ಆಗಿಲ್ಲ ಅನಿಸುತ್ತೆ. ಆದರೆ ಈ ಕಿಶೋರ್ ದಾಂಗೆ ಎನ್ನುವ ಪೊಲೀಸ್ ಆಫೀಸರ್, ಇವರು ಬಾಡಿ ಬಿಲ್ಡರ್ ಕೂಡ ಹೌದು, ಪೊಲೀಸ್ ಆಫೀಸರ್ ಕೂಡ ಹೌದು. ಇವರು ಪೊಲೀಸ್ ಡ್ಯೂಟಿ ಜೊತೆ ಬಾಡಿ ಬಿಲ್ಡಿಂಗ್ ಮಾಡಿ ಇದರಲ್ಲೂ ಕೂಡ ಅನೇಕ ಪ್ರಶಸ್ತಿಗಳು ಹಾಗೂ ಬೆಳ್ಳಿ ಪದಕಗಳನ್ನು ಕೂಡ ಗೆದ್ದಿದ್ದಾರೆ. ಹಾಗಾಗಿ ಇವರನ್ನು ಮಹಾರಾಷ್ಟ್ರದ ಜನರು ಮಹಾರಾಷ್ಟ್ರದ ಅರ್ನಾಲ್ಡ್ ಎಂದು ಕರೆಯುತ್ತಾರೆ. ನಂಬರ್ ಟು, ಕೇಜಿಂದರ್ ಸಿಂಗ್. ಇವರು ಉತ್ತರಾಖಂಡ್ ರಾಜ್ಯದಲ್ಲಿ ಕಾನ್ಸ್ಟೇಬಲ್ ಆಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇವರು ಪೊಲೀಸ್ ಕೆಲಸದ ಜೊತೆ ಬಾಡಿ ಬಿಲ್ಡಿಂಗ್ ಮಾಡಿ ಚಿನ್ನದ ಪದಕವನ್ನು ಕೂಡ ಪಡೆದಿದ್ದಾರೆ. ಅಷ್ಟೇ ಅಲ್ಲ, ಮಿಸ್ಟರ್ ಹರ್ಕ್ಯುಲಸ್ ಎನ್ನುವ ಬಾಡಿ ಬಿಲ್ಡಿಂಗ್ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಿದ್ದಾರೆ. ನಂಬರ್ ತ್ರೀ, ಸಚಿನ್ ಅಟಲ್ಕರ್. ಇವರು ಕೂಡ ಒಬ್ಬ ಪೊಲೀಸ್ ಆಫೀಸರ್, ಆದರೆ ಇವರು ಕಾನ್ಸ್ಟೇಬಲ್ ಅಲ್ಲ, I P S officer. ಇವರು ಭಾರತೀಯ I P S ಆಫೀಸರ್ಸ್ಗಳಲ್ಲಿ ಅತಿ ಸ್ಟ್ರಿಕ್ಟ್ ಆಗಿರುವ ಪೊಲೀಸ್ ಆಫೀಸರ್. ಇವರು ಮಧ್ಯಪ್ರದೇಶದಲ್ಲಿ I P S ಆಗಿ ಕೆಲಸ ಮಾಡುತ್ತಿದ್ದಾರೆ. ಹಾಗೆ ಇವರು ಕೇವಲ ಇಪ್ಪತ್ತ್ಮೂರನೇ ವಯಸ್ಸಿಗೆ I P S pass ಮಾಡಿದ ಭಾರತದ youngest I P S officer ಎಂದು ಕರೆಸಿಕೊಂಡಿದ್ದಾರೆ. ನಂಬರ್ ಫೋರ್, ಮೋತಿಲಾಲ್ ದಯಾಮ. ಇವರು ಮಧ್ಯಪ್ರದೇಶದವರು. ಹಾಗೆ ಮಧ್ಯಪ್ರದೇಶದಲ್ಲಿ ಕಾನ್ಸ್ಟೇಬಲ್ ಆಗಿ ಕೆಲಸ ಮಾಡುತ್ತಿದ್ದಾರೆ. ಇವರು ಕೂಡ ಬಾಡಿ ಬಿಲ್ಡರ್. ಇವರು ಬಾಡಿ ಬಿಲ್ಡರ್ ಮಾತ್ರವಲ್ಲ, ಮಿಸ್ಟರ್ ಇಂಡಿಯಾ ಕಾಂಪಿಟೇಷನ್ ಅಲ್ಲಿ ಕೂಡ ಭಾಗವಹಿಸಿದ್ದಾರೆ. ಹಾಗಾಗಿ ಮಧ್ಯಪ್ರದೇಶದ ಜನರು ಇವರನ್ನ ಕೇವಲ ಮೋತಿಲಾಲ್ ದಯಾಮ ಎಂದು ಕರೆಯೋದಿಲ್ಲ, ಬಂಡೆಯ ಮನುಷ್ಯ ಎಂದು ಕರೆಯುತ್ತಾರೆ. ಯಾಕಂದರೆ ತಮ್ಮ ಕೆಲಸದ ಜೊತೆ ಪೊಲೀಸ್ ಆಫೀಸರ್ ಆಗಿ ಕಾರ್ಯನಿರ್ವಹಿಸುತ್ತಾ ಇಡೀ ವಿಶ್ವದಲ್ಲೇ ಖ್ಯಾತಿಯನ್ನ ಪಡೆದಿದ್ದಾರೆ. ನಂಬರ್ ಫೈವ್, ಸಂಜುತಾ ಪರಾಶರ. ಇವರನ್ನು ಅಸ್ಸಾಂನ ಉಕ್ಕಿನ ಮಹಿಳೆ ಎಂದು ಕರೆಯುತ್ತಾರೆ. ಇವರು ಯಾವುದೇ ಬಾಡಿ ಬಿಲ್ಡ್ ಮಾಡಿಲ್ಲ, ಆದರೆ ಜಿಮ್ಗೆ ಹೋಗಿ ಬಾಡಿಯನ್ನು ಫಿಟ್ ಆಗಿ ಇಟ್ಟುಕೊಂಡಿದ್ದಾರೆ. ಇವರು ಹದಿನಾರು ಉಗ್ರರನ್ನ ಗುಂಡಿಕ್ಕಿ ಕೊಂದಿದ್ದಾರೆ. ಹಾಗೆ ಸಾವಿರಾರು ಮದ್ದುಗುಂಡುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಹಾಗಾಗಿ ಇವರನ್ನ ಅಸ್ಸಾಂನ ಉಕ್ಕಿನ ಮಹಿಳೆ ಎಂದು ಕರೆಯುತ್ತಾರೆ. ಇವರು ಕೂಡ ಒಬ್ಬ ಸ್ಟ್ರಿಕ್ಟ್ ಆಗಿರುವ ಒಬ್ಬ I P S officer.
Number six, Rouble Tankar. ಇವರು ಕೂಡ ಒಬ್ಬ ಪೊಲೀಸ್ ಆಫೀಸರ್. ಇವರು ಕೂಡ ವರ್ಕೌಟ್ ಮಾಡುವುದರ ಜೊತೆ ಜಿಮ್ಗೆ ಬರುವವರಿಗೆ ಇನ್ಸ್ಪಿರೇಷನ್ ಆಗಿದ್ದಾರಂತೆ. ಇವರು ಯಂಗ್ಸ್ಟರ್ಸ್ ಜೊತೆ ತುಂಬ ಫ್ರೆಂಡ್ಲಿಯಾಗಿ ಇರ್ತಾರಂತೆ. ಇವರು ಫಿಟ್ನೆಸ್ ಬಗ್ಗೆ ಯೂಟ್ಯೂಬ್ನಲ್ಲಿ ಫಿಟ್ನೆಸ್ ಕೂಡ ಕೊಡುತ್ತಿದ್ದಾರೆ. ಓಕೆ ಫ್ರೆಂಡ್ಸ್, ಇಷ್ಟು ಕೂಡ ಬಾಡಿ ಬಿಲ್ಡರ್ ಮಾಡಿದಂಥ ಪೊಲೀಸ್ ಆಫೀಸರ್ಗಳ ಬಗ್ಗೆ ತಿಳಿದುಕೊಂಡಿದ್ದೀರಾ. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Thanks for watching video.